ಫೈರ್ಫ್ಲೈ ನನ್ನ ಫಸ್ಟ್ ಸಿನಿಮಾ. ಅದು ಆ, ತಾತ ಬರ್ಡೇ ದಿನ ಬರ್ತಾ ಇರೋದು ನಂಗೆ ತುಂಬ ಖುಷಿ ಆಗ್ತಾಯಿದೆ. ಆಮೇಲೆ ಮೂವಿ ಬಗ್ಗೆ ಎಲ್ಲ ಫುಲ್ ಟೀಮ್ ಎಲ್ಲ ಹೇಳಿದ್ದಾರೆ ಆಗಲೇ. ಸೊ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಎಲ್ಲರೂ ಕೇಳ್ತಾ ಇದ್ದಾರೆ ನನ್ನ ಕನ್ನಡ ಸಿನಿಮಾ ನೋಡೋಕ್ಕೆ ಯಾರೂ ಬರ್ತಾ ಇಲ್ಲ ಥಿಯೇಟರ್ಸ್ಗೆ, ಅದು ಇದು ಅಂತ. ಬರ್ತಾರೆ, ನಾವು ಕನ್ಸಿಸ್ಟೆಂಟಾಗಿ ಒಳ್ಳೆ ಸಿನಿಮಾ ಕೊಡ್ತಾಯಿದ್ರೆ ಬರ್ತಾರೆ, ಡೆಫಿನೆಟ್ಲಿ ಬರ್ತಾರೆ. ಸೊ ಏಪ್ರಿಲ್ ಟ್ವೆಂಟಿ ಫೋರ್ತ್ ನಮ್ಮ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಸೊ ಎಲ್ಲರೂ ಬಂದು ಥಿಯೇಟರ್ಸಲ್ಲಿ ನೋಡಬೇಕು. ಇಲ್ಲಿ ಬಂದಿರೋಂಥ ಮೀಡಿಯಾದವ್ರಿಗೆಲ್ಲ thank you. And ಅಮ್ಮ ಅಪ್ಪ thank you. And ನಾನು, ಆ, ವಂಶಿ, ಅಭಿಲಾಷ್, ವರ್ಧನ, ನಮ್ಮ ಚರಣ್ ಸರ್, ನಮ್ಮ ಇಡೀ ಟೀಮ್ ತುಂಬ ಆನೆಸ್ಟಾಗಿ ಪ್ರೀತಿಯಿಂದ ಒಂದು ವೆರಿ ಸ್ವೀಟ್ ಫ್ಯಾಮ್ಲಿ ಮೂವಿನ ಮಾಡಿದ್ದೀವಿ. ಸೊ ಪ್ಲೀಸ್ ಬಂದು ಥಿಯೇಟರ್ಸಲ್ಲಿ ನೋಡಿ. Thank you.
ಆ, ಇದೊಂದು ಭಾಳ ಯಂಗ್ ಟೀಮ್ ಇದು. ಪ್ರೊಡ್ಯೂಸರಿಂದ ಹಿಡಿದು ಡೈರೆಕ್ಟರಿಂದ ಹಿಡಿದು ಎಲ್ಲರೂ ಎಲ್ಲರೂ ಯಂಗ್. ಸೊ ಎಲ್ಲರೂ ಇದಕ್ಕೆ ಪ್ರೋತ್ಸಾಹ ಕೊಡಬೇಕಂತೇಳಿ ನಾನು ಕೇಳ್ಕೊತೀನಿ. ಆಮೇಲೆ ಆ, ಈ ಚಿತ್ರವನ್ನು ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇರೋರು ಕುಮಾರ್ ಅಂತ, ಅದಕ್ಕೆ ತುಂಬ thanks ಕೂಡ ಹೇಳ್ತೀನಿ. ಆಮೇಲೆ ಆ, ವಂಶಿ ವಂಶಿ ಬಗ್ಗೆ ಹೇಳಬೇಕಂದ್ರೆ ಫಸ್ಟ್ ಕತೆ ತಗೊಂಡು ಬಂದಾಗ ಒಂದೇ ನಿವೇದಿತಾ ಹೊರಗಡೆ ಕತೆ ಕೇಳಿ ಬಂದ ಕೂಡಲೇ ತುಂಬ ಚೆನ್ನಾಗಿದೆ ಅಂತ ಹೇಳಿದ್ಲು. ಅವ್ರ ತಂದೆ ಕೇಳಕ್ಕೆ ಹೇಳಿದ್ಲು, ಅಷ್ಟೇ, ಓಕೆ ಆಯಿತು, ಹಾಗೆ ಕಂಟಿನ್ಯೂ ಆಗೋಯ್ತು. ಸೊ ಇವತ್ತು ಫೈರ್ಫ್ಲೈ ನಿಮ್ಮ ಮುಂದೆ ಬಂದಿದೆ, ಅದಕ್ಕೆ ಆಶೀರ್ವಾದ ಮಾಡಬೇಕು. ಮೀಡಿಯಾದವರು ತುಂಬ thanks ನನ್ನ ಮಗಳಿಗೆ ಸಪೋರ್ಟ್ ಮಾಡ್ತಾ ಇರೋದಕ್ಕೆ. ಮುಂದೆನೂ ಇದೇ ಥರ ಫುಲ್ ಟೀಮ್ಗೆ ನಿಮ್ಮ ಆಶೀರ್ವಾದ ಇರಲಿ ಅಂತ ಕೇಳ್ಕೊತೀನಿ.